ಅವರ ಸಂಸ್ಥೆಗಳ ಮುಖಾಂತರ ವೈದ್ಯರು ಇರ್ಬೋದು, ಇಂಜಿನಿಯರ್ ಇರ್ಬೋದು, ಬೇರೆ ಬೇರೆ ಪದವಿ ಲಕ್ಷಾವಧಿ ಜನರು ಪದವಿ ಪದವಿಯನ್ನು ಪಡ್ಕೊಂಡಿದ್ದಾರೆ. ಅಷ್ಟು ಜನರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಅವರು ಸಹಾಯವನ್ನು ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿ, ಹದಿಮೂರರಿಂದ ಹದಿನೆಂಟರೊಳಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ ತೋಟಗಾರಿಕೆ ಮಂತ್ರಿಯಾಗಿದ್ದರು. ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾಲಯ ಇದೆ. ಬಾಗಲಕೋಟೆಗೆ ಬರೋಕ್ಕಿಂತಲೂ ಮುಂಚಿತವಾಗಿ ನಮಗೆ ಮಾಹಿತಿ ಬರ್ತಿತ್ತು, ನಾನು ಬರ್ತಾ ಇದ್ದೀನಿ ಇರ್ಬೇಕಂತ ತಿಳ್ಕೊಂಡು. ಎಷ್ಟು ದಿವಸ ಇರ್ತಿದ್ರು ಅಷ್ಟು ದಿವಸ ನಮ್ಮನ್ನು ಕರಿಲಾರ್ದ ಊಟ ಮಾಡ್ತಿದ್ರು, ನಮ್ಮನ್ನು ಕರ್ಕೊಂಡು ಊಟ ಮಾಡ್ತಿದ್ರು. ಸಾಕಷ್ಟು ವಯಸ್ಸಿನ ಅಂತರ ಇದ್ದರೂ ಸಹಿತ ಅವರಲ್ಲಿ ನಾನು ಹಿರಿಯವ, ನೀವು ಚಿಕ್ಕವರು ಅನ್ನುವಂಥ ಭೇದ ಭಾವ ಇದ್ದಿದ್ದಿಲ್ಲ. ಜೊತೆಗೆ ಇದಕ್ಕಿಂತಲೂ ಹೆಚ್ಚು ನಾನು ಹೇಳ್ಬೇಕಂದ್ರೆ ನಾನು ಹದಿಮೂರನೇ ಚುನಾವಣೆ ಮತ್ತು ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನನ್ನ ಸಹಾಯಕ್ಕೆ ಬಂದವರು ಅನ್ನುವಂಥ ಮಾತನ್ನು ನೆನಪಿಸ್ಕೊಳ್ಬೇಕಾಗ್ತದೆ. ನಾನು ಅವರು ಆಸ್ಪತ್ರೆಗೂ ಹೋಗಿದ್ದೆ ನಾನು ಭೇಟಿಯಾಗಲಿಕ್ಕೆ. ಒಮ್ಮೆ ದಾವಣಗೆರೆ ಅವ್ರಿಗೆ ಮನೆಗೆ ಹೋದಾಗ ಅವರು ನನ್ನ ಗೋಣೆತ್ತಿ ನೋಡಿದವ್ರ, ಯಾವ ಬಂದಪ್ಪ ಜೇಟಿ ಅಂತ ಕೇಳಿದರು. ಬಂದು ಅವ್ರಿಗೆ ಅವ್ರ ಮನೆಯವ್ರಿಗೆ ಹೇಳಿದರು, ಇವ್ರಿಗೆ ಊಟ ಮಾಡಲ ಮಾಡಿಸಲಾರ್ದ ಕಳಿಸ್ಬೇಡ್ರಿ ಅಂತ ತಾಕೀತು ಮಾಡಿದ್ರು. ಅಷ್ಟು ಆತಿಥ್ಯವನ್ನು ಅವರು ಪ್ರತಿಯೊಂದು ಯಾವುದೇ ವ್ಯಕ್ತಿ ಸಣ್ಣವಿರಲಿ ದೊಡ್ಡವಿರಲಿ ವಯಸ್ಸಿನ ಅಂತರ ಇರಲಾರ್ದೇ ಗೌರವ ಕೊಡುವಂಥ ಸ್ವಭಾವ ಆಗಿತ್ತು. ಅಂಥವ್ರು ಇವತ್ತು ನಮ್ಮ ನಗಲಿದ್ದು ಭಾಳ ದುಃಖ ತಂದಿದ್ದು. ನನಗಂತೂ ವೈಯಕ್ತಿಕ ಕುಟುಂಬದಲ್ಲಿ ಒಬ್ಬ ಸದಸ್ಯನನ್ನು ಕಳೆದುಕೊಂಡ ದುಃಖ ಆಗಿದೆ ಅನ್ನುವಂಥ ಮಾತನ್ನು ಅವರಿಗೆ ಚಿರಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ ದೇವರು ಹೆಚ್ಚಿನ ಶಕ್ತಿಯನ್ನು ಅದನ್ನು ಬ ಕೊಡಲಿ ಅಂತ ತಿಳ್ಕೊಂಡು ಭಗವಂತನಲ್ಲಿ ಪ್ರಾರ್ಥಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಸಿಮೆಂಟ್ ಮಂಜು.
ಮಾನ್ಯ ಸಭಾಧ್ಯಕ್ಷೆ, ಸಂತಾಪ ಸೂಚನೆಗೆ ಬೆಂಬಲವನ್ನು ವ್ಯಕ್ತಪಡಿಸುತ್ತಾ ಮಾನ್ಯ ಶಾಮನೂರ್ ಶಿವಶಂಕರಪ್ಪರವರು ಹಿರಿಯ ರಾಜಕಾರಣಿ, ಸಜ್ಜನ ರಾಜಕಾರಣಿ, ಒಂದು ರೀತಿಯಲ್ಲಿ ಯುವ ಶಾಸಕರಿಗೆ ಮಾದರಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಶಾಮನೂರ್ ಶಿವಶಂಕ ಶಿವಶಂಕರಪ್ಪನವರು ಒಂದು ರೀತಿ ದಾವಣಗೆರೆ ಅಂತಕ್ಕಂಥ ಜಿಲ್ಲೆಯ ಜಿಲ್ಲೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಲಿಕ್ಕೆ ಒಂದು ರೀತಿ ಕಾರಣಕರ್ತರು ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಏಕೆಂದರೆ ಅವ್ರು ಮಾಡಿರ್ತಕ್ಕಂಥ ಸೇವೆ ಅದು ಧಾರ್ಮಿಕ ಕ್ಷೇತ್ರ ಇರ್ಬೋದು, ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು, ಸಾಮಾಜಿಕ ಕ್ಷೇತ್ರದಲ್ಲಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ಅವ್ರದ್ದೇ ಆದಂಥ ಸೇವೆಯನ್ನು ಕೊಟ್ಟೋಗಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಒಂದು ರೀತಿ ನಮ್ಮೆಲ್ಲರೂ ಕೂಡ ಮಾದರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ನಾನು ಅವ್ರನ್ನ ಮೊಟ್ಟ ಮೊದಲು ಪ್ರತ್ಯಕ್ಷವಾಗಿ ನೋಡ್ತಕ್ಕಂಥ ಅವಕಾಶ ಈ ವಿಧಾನಸಭೆಯಲ್ಲಿ ಆ ಓಟ್ ತಗೊಳ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ನೋಡಿದೆ. ಅದಾದ ನಂತರದಲ್ಲಿ ನನ್ನ ಆತ್ಮೀಯ ಸ್ನೇಹಿತರು ನಮ್ಮ ಬಿಜೆಪಿ ಜಿಲ್ಲಾಧ್ಯಕ್ಷರಾದಂಥ ಸಿದ್ದೇಶ್ ನಾಗೇಂದ್ರ ಅವ್ರ ಜೊತೆ ಅವ್ರ ಮನೆಗೆ ಹೋಗಿ ಅವ್ರನ್ನ ಭೇಟಿ ಮಾಡ್ತಕ್ಕಂಥ ಅವಕಾಶ ಕೂಡ ಸಿಕ್ತು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಈ ರೀತಿ ರಾಜಕಾರಣಿಗಳು ಒಂದು ರೀತಿಯಲ್ಲಿ ನಮ್ಮ ಯುವಕರಿಗೆ ಸ್ಫೂರ್ತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರದ್ದೇ ಆದಂಥ ಸೇವೆಯನ್ನ ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ಕೊಟ್ಟೋಗಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಸ್ಮರಿಸ್ಕೋಬೇಕಾಗತ್ತೆ. ಖಂಡಿತವಾಗ್ಲೂ ಕೂಡ ಆ ಭಗವಂತ ಅವರ ಕುಟುಂಬಕ್ಕೆ ಆ ದುಃಖವನ್ನು ಬರ್ಸ್ತಕ್ಕಂಥ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿ ನನಗೆ ಅವಕಾಶಕ್ಕೆ ಧನ್ಯವಾದವನ್ನು ಹೇಳ್ತೀನಿ ಸಭಾಧ್ಯಕ್ಷ.
ಆರಗ ಜ್ಞಾನೇಂದ್ರ.
ಮಾನ್ಯ ಅಧ್ಯಕ್ಷರೇ, ತಾವು ತಂದಂಥ ಸಂತಾಪ ಸೂಚಕ ನಿರ್ಣಯಕ್ಕೆ ಬೆಂಬಲಿಸಿ ಶಾಮನೂರು ಶಿವಶಂಕರಪ್ಪನವರ ಹತ್ರ ಅನೇಕ ಸಾರಿ ನಾನು ಹೋಗಿದ್ದೀನಿ. ನನ್ನ ಸ್ನೇಹಿತರೊಬ್ಬರ ಮಗಳಿಗೆ ಅವರ ಡೆಂಟಲ್ ಕಾಲೇಜ್ನಲ್ಲಿ ಒಂದು ಕೆಲಸ ಕೊಡಿಸ್ಬೇಕಾಗಿತ್ತು. ನನಗೆ ಒತ್ತಡ ಹಾಕಿದ್ರು. ನಾನು ಹೇಳಿದೆ, ಅವರೆಲ್ಲ ಎಲ್ಲಿ ಕೊಡ್ತಾರೆ, ನಾವೆಲ್ಲ ನಾವೆಲ್ಲ ಮಾತಾಡಿದ್ರೆ ಅಂತ. ಒಂದು ಸ್ವಲ್ಪ ಅವ್ರು ಭಾಳ ದೊಡ್ಡವರು ಅನ್ನೋ ರೀತಿಯಲ್ಲಿ ನಾನು ಕರ್ಕೊಂಡು ಹೋದೆ. ಒತ್ತಡ ಮಾಡಿದರು, ಕರ್ಕೊಂಡು ಹೋದರೆ. ಆದರೆ ಅವರು ಪ್ರೀತಿ ಮಾಡಿ ನನ್ನನ್ನು ಕೂರಿಸಿ ಅವರ ಡೈರೆಕ್ಟರ್ ಒಬ್ಬರಿಗೆ ಫೋನ್ ಮಾಡಿ ಹೇಳಿದ್ರು, ನೋಡಪ್ಪ ಜ್ಞಾನೇಂದ್ರ ಕರ್ಕೊಂಡು ಬಂದಿದ್ದಾನೆ, ಹಾಗಾಗಿ ಕೆಲಸ ಕೊಡಬೇಕು ಕೊಡಬೇಕು ಅಂತೇಳಿ ಹೇಳಿ ಹೇಳಿಬಿಟ್ರು. ಹೀಗೆ ಅತ್ಯಂತ ಸರಳ ಸಜ್ಜನಿಕೆಯ, ನಮ್ಮನ್ನೆಲ್ಲ ಪ್ರೀತಿಯಿಂದ ಕಾಣುವಂಥ ವ್ಯಕ್ತಿತ್ವ. ಹೆಚ್ಚು ಭಾಷಣ ಮಾಡಿದವರಲ್ಲ ರಾಜಕಾರಣಿಯಾಗಿ, ಆದರೆ ಹೆಚ್ಚು ಕೆಲಸ ಮಾಡಿದಂಥವ್ರು. ಹಾಗಾಗಿ ತಾನು ಓದಿದ್ದು ಕಡಿಮೆ, ಯಾವುದು ಮೀಡಿಯಾದಲ್ಲಿ ನೋಡಿದೆ ಎಲ್ ಎಸ್ ಎನೋ ಓದಿದ್ದವರು. ಆದರೆ ತಾನು ಕಟ್ಟಿದಂಥ ಶಿಕ್ಷಣ ಸಂಸ್ಥೆಗಳಿಂದ ಇತರೆಯವರ ಮಕ್ಕಳಿಗೆ ಕೊಟ್ಟಂಥ ಶಿಕ್ಷಣ ಭಾಳ ಉನ್ನತವಾದಂಥ ಶಿಕ್ಷಣ. ಸಾವಿರಾರು ಜನರಿಗೆ ಬದುಕನ್ನು ಕಟ್ಟಿಸ್ಲಿಕ್ಕೆ ಕಟ್ಟಿಕೊಟ್ಟಂಥವ್ರು ಅವರು. ಹಾಗಾಗಿ ಅವರ ಬದುಕು ನಾವೆಲ್ಲರೂ ಕೂಡ ನೆನಪಿಡುವಂಥದ್ದು, ಇಡೀ ಕರ್ನಾಟಕ ರಾಜ್ಯ ನೆನಪಿಡುವಂಥದ್ದು ಮತ್ತು ಮಧ್ಯ ಕರ್ನಾಟಕದ ಕೇಂದ್ರ ಬಿಂದುವಾದಂಥ ದಾವಣಗೆರೆಗೆ ಭಾಳ ದೊಡ್ಡ ಕೀರ್ತಿಪ್ರಾಯರಾಗಿದ್ದಂಥ ಶಾಮನೂರವರ ನಿಧನ ನಮ್ಮೆಲ್ಲರಿಗೂ ಕೂಡ ದುಃಖವನ್ನು ಕೊಟ್ಟಿದೆ. ಅವರ ಕುಟುಂಬದ ವರ್ಗದವರಿಗೆ, ಅಭಿಮಾನಿಗಳಿಗೆ ಆ ದುಃಖವನ್ನು ಸಹಿಸುವಂಥ ಶಕ್ತಿಯನ್ನು ಕೊಡಲಿ ಅಂತೇಳಿ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
N T Srinivas.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ತಂದಿರುವ ಸಂತಾಪ ಸೂಚನೆಗೆ ಬೆಂಬಲ ವ್ಯಕ್ತಪಡಿಸುತ್ತಾ ದಿವಂಗತ ಶಾಮನೂರು ಶಿವಶಂಕರಪ್ಪನವರು ಅತ್ಯಂತ ಹಿರಿಯ ರಾಜಕಾರಣಿ ಮತ್ತು ಇವರ ಒಂದೇ ವರ್ಡಲ್ಲಿ ಹೇಳಬೇಕಂದ್ರೆ ಶರಣರ ಗುಣ ಗುಣ ಮರಣದಲ್ಲಿ ಕಾಣು ಎಂಬಂತೆ ಬದುಕನ್ನು ಸವಿಸುವುದಕ್ಕಿಂತ ಬದುಕನ್ನು ಸಾರ್ಥಕಗೊಳಿಸುವುದು ಧರ್ಮದ ಸಾರ. ಇಷ್ಟಲಿಂಗ ಪೂಜೆ, ಸ್ಥಾವರ ಜಂಗಮದ ಸೇವೆ ಮತ್ತು ದಾಸೋಹ ತತ್ವವನ್ನೇ ಉಸಿರಾಗಿಸಿಕೊಂಡಿದ್ದ ಮಹಾಚೇತನವೊಂದು ಇವತ್ತು ಶಿವನ ಪಾದದಲ್ಲಿ ಲೀನವಾಗಿದೆ.
ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ಇವರಂಥ ಸರಳ ಸಜ್ಜನ ರಾಜಕಾರಣಿ. ಇವರು ನಮ್ಮ ತಂದೆಯವ್ರಿಗೆ ಭಾಳ ಆಪ್ತರಾಗಿದ್ದರು. ನಮ್ಮ ತಂದೆಯವ್ರಿಗೆ ರಾಜಕೀಯವಾಗಿ ತುಂಬ ಕೂಡ ಸಹಾಯ ಕೂಡ ಮಾಡಿದರು ದಿವಂಗತ ಎನ್ ಟಿ ಬೊಮ್ಮಣ್ಣನವರಿಗೆ. ಮತ್ತು ನಾನು ಇವ್ರಿಗೆ ನೆನೆಸ್ಕೊಳ್ತಾ ಇರೋದು ಇವತ್ತು ವೈದ್ಯಕೀಯ ಕ್ಷೇತ್ರಕ್ಕೆ ಇವರು ಕೊಟ್ಟಂಥ ಕೊಡುಗೆ ವಿಚಾರವಾಗಿ. ಇವತ್ತು ಯೂಶಲಿ ಡಾಕ್ಟರ್ಸ್ ಆದರೆ ಅವರು ಡಾಕ್ಟರ್ಗಳಾಗ್ಬಿಟ್ಟು ಇನ್ಸ್ಟಿಟ್ಯೂಟ್ಸು ಕಟ್ಟಿಸ್ತಾರೆ. ಆದರೆ ಇವರೊಬ್ಬರು ಸಾಮಾನ್ಯ ವ್ಯಕ್ತಿಯಾಗಿ ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ಇವತ್ತು ವೈದ್ಯಕೀಯ ಕ್ಷೇತ್ರಕ್ಕೆ ಇಡೀ ರಾಜ್ಯಕ್ಕೆಲ್ಲ, ದೇಶಕ್ಕೆಲ್ಲ, ಪ್ರಪಂಚದಲ್ಲಿ ಇವತ್ತು ಯಾವುದಾದ್ರೂ ಎಲ್ಲ ಸ್ಪೆಷಾಲಿಟೀಸಲ್ಲಿ ಎಲ್ಲ ಸ್ಪೆಷಾಲಿಟೀಸಲ್ಲಿ ಏನಾದರೂ best of the best doctors ಇದ್ದಾರೆ ಅಂದರೆ ಅದೇ ಜೆ ಜೆ ಮೆಡಿಕಲ್ ಕಾಲೇಜಿಂದ ದಾವಣಗೆರೆಯಿಂದ ಇದ್ದಾರೆ ಅಂತ ಹೇಳ್ಬಿಟ್ಟು ಇಡೀ ನನ್ನ ಫ್ರೆಂಡ್ಸ್ ಯಾವ ಪ್ರಪಂಚದ ಮೂಲೆಯಲ್ಲಾದರೂ ನೋಡ್ರೂ ಒಂದು ಜೆ ಜೆ ಎಮ್ ಒಂದು ಕಾಲೇಜಿಂದ ಒಂದು ಅಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗಳು ವೈದ್ಯಕೀಯ ಕ್ಷೇತ್ರದಲ್ಲಿ ಇದ್ದಾರೆ. ಇಂಥ ಒಂದು ಮಹಾನ್ ಕೊಡುಗೆ ಕೊಟ್ಟಂಥ ಇವತ್ತು ನಮ್ಮೆಲ್ಲರ ಹಿರಿಯ ರಾಜಕಾರಣಿ ಇವತ್ತು ನಮ್ಮನ್ನೇ ಅಗಲಿದ್ದಾರೆ.
ವೈದ್ಯಕೀಯ ಕ್ಷೇತ್ರಕ್ಕೆ ಕೊಟ್ಟ ಅಪಾರ ಕೊಡುಗೆಗೆ ಇವತ್ತು ಅವ್ರನ್ನ ಸ್ಮರಿಸಿ ಮತ್ತು ತಾವು ತಂದಿರುವ ಬೆಂಬಲ ಸೂಚನೆ ಇದಕ್ಕೆ ವ್ಯಕ್ತ ಬೆಂಬಲ ವ್ಯಕ್ತಪಡಿಸುತ್ತಾ ಮತ್ತು ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಮತ್ತು ಆ ಕುಟುಂಬದ ವರ್ಗದವರಿಗೆ ಮತ್ತು ಎಲ್ಲ ಕುಟುಂಬಸ್ಥರಿಗೆ ಮತ್ತು ಬೆಂಬಲಿಗರಿಗೆ ಆ ಒಂದು ತಡ್ಕೊಳ್ಳೋಂಥ ಶಕ್ತಿ ಆ ದೇವ್ರು ನೀಡಲಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ಓಕೆ, ಜಮೀರ್ ಅಹಮದ್.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ತಂದಿರೋ ಸಂತಾಪ ಸೂಚನೆಗೆ ಬೆಂಬಲವನ್ನು ಘೋಷಣೆ ಮಾಡ್ತೆ. ಶಾಮನೂರು ಶೇಖರ್ ಶೇಖರಪ್ಪ ಅವರು ನನಗೂ ಭಾಳ ಆತ್ಮೀಯರಾಗಿದ್ದರು. ಒಂದು ವರ್ಷ ಹಿಂದೆಯೇ ಅವರು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ರು. ಅವ್ರು ಅನಿಸ್ತಾ ಇರಲಿಲ್ಲ ಅವ್ರಿಗೆ ತೊಂಬತ್ನಾಲ್ಕು ವಯಸ್ಸಂತ. ಕ್ಷೇತ್ರದ ಬಗ್ಗೆ ಭಾಳ ಕಾಳಜಿಯನ್ನು ಹಮ್ಮಿಕೊಂಡಿದ್ರು. ಭಾಳ ಸತಿ ನಂತವ ನನ್ನ ಕ್ವಾರ್ಟರ್ಸ್ ಇದ್ದರೆ ಕ್ವಾರ್ಟರ್ಸ್ ಬರೋದು, ಆಫೀಸಲ್ಲಿದ್ದರೆ ಆಫೀಸ್ ಬರೋದು, ಇಲ್ಲ ಯಾವುದನ್ನ ಮೀಟಿಂಗ್ ಇದ್ದರೂ ಮೀಟಿಂಗಲ್ಲಿ ಬಂದುಬಿಟ್ಟು ಅವ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ, ಬರೀ ಕ್ಷೇತ್ರಕ್ಕಿಲ್ಲ, ದಾವಣಗೆರೆ ಜಿಲ್ಲೆ ಸಂಬಂಧಪಟ್ಟಂಗೆ ಪಾಪ ಕೆಲಸಗಳು ತೊಗೊಂಡು ಬರ್ತಾಯಿದ್ರು. ನಾನು ಹೇಳಿದ್ದೆ ಅವ್ರಿಗೆ, ಸರ್ ಬೇಡ ಸರ್, ನೀವು ದಯಮಾಡಿ ಬರೋದು ಬೇಡ, ನೀವು ಫೋನ್ ಮಾಡಿ ನಾನು ಕೆಲಸ ಮಾಡಿಕೊಡ್ತೀನಿ ಅಂದರೆ, ಇಲ್ಲಪ್ಪ ನನ್ನ ಕ್ಷೇತ್ರ ನಾನು ಗಟ್ಟಿಯಾಗಿದ್ದೀನಿ, ಇನ್ನೂ ಗಟ್ಟಿಯಾಗಿದ್ದೀನಿ, ನನಗೇನಾಗಿದೆ, ನಾನು ಇನ್ನೂ ಗಟ್ಟಿಯಾಗಿ ಬರೋ ಬರೋ ಚುನಾವಣೆ ಎಲೆಕ್ಷನಲ್ಲಿ ನಾನು ಕಂಟೆಸ್ಟ್ ಮಾಡ್ತೀನಿ ಅಂತ ಆ ಭರವಸೆನ ವಿಶ್ವಾಸನ ಹಮ್ಮಿಕೊಂಡಿದ್ರು ಅವರು. ನನ್ನ ಅನಿಸಿಕೆ ಅವರು ಐವತ್ತು ವರ್ಷ ರಾಜಕೀಯ ಹಿನ್ನೆಲೆಯಲ್ಲಿ ಹತ್ತೊಂಬತ್ತು ಅರವತ್ತೊಂಬತ್ತಲ್ಲೇ ಮುನ್ಸಿಪ ಮುನ್ಸಿಪಾಲ್ಟಿ ಮೆಂಬರ್ ಆಗಿದ್ದರು. ಆಮೇಲೆ ಮುನ್ಸಿಪಾಲ್ಟಿ ಅಧ್ಯಕ್ಷ ಆಗಿಬಿಟ್ಟು, ಐದು ಬಾರಿ ಎಮ್ ಎಲ್ ಎ ಆಗಿಬಿಟ್ಟು, ಒಂದು ಬಾರಿ ಎಂ ಪಿ ಆಗಿಬಿಟ್ಟು ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ಒಂದು ವಿಶ್ವಾಸ ಇತ್ತು. ನಾನು ಕೇ ತಮಾಷೆ ಮಾಡ್ತಾಯಿದ್ದೆ, ಅವ್ರಿಗೆ ಮಾತಾಡುವಾಗ ತಮಾಷೆ ಮಾಡ್ತಾಯಿದ್ದೆ, ಸರ್ ನಿಮ್ಮ ಮಗ ಮಂತ್ರಿ ಆಗಿದ್ದಾನೆ, ತಾವು ಆಗ್ತೀರಾ ಸರ್ ಅಂದರೆ, ಏ ನಾನು ಈಗಲೂ ರೆಡಿ ಕಣಪ್ಪ, ಹೇಳಪ್ಪ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾನು ಮಂತ್ರಿ ಆಗಕ್ಕೆ ಸಿದ್ಧ ಅಂತ. ಅಂದರೆ ಅವ್ರಿಗೆ ಅನಿಸ್ತಾ ಇಲ್ಲ, ನನ್ನ ತಮ್ಮ ಮೈಂಡ್ಸೆಟ್ ಅಂತಾರೆ. ಏಜಿಗೆ ಏನಾಗಿದೆ ಮೈಂಡ್ಸೆಟ್, ಯೋಚನೆ ಮೈಂಡ್ಸೆಟ್ ಏನು ನಾವು ಅಂದ್ಕೊಳ್ತೀವಿ ಅದು ಆಗ್ತದೆ. ಅಂದರೆ ಅವ್ರ ಮೈಂಡ್ಸೆಟ್ ಹೆಂಗಿದ್ದಂದರೆ, ನಾನು ಇನ್ನೂ ಒಂದು ಇಪ್ಪತ್ತು ಮೂವತ್ತು ವರ್ಷ ಹುಡುಗ ಅಂತ ಅನಿಸ್ತಾಯಿದ್ರು ಅವರು. ಅಷ್ಟು ಗಟ್ಟಿಯಾಗಿದ್ದರು. ನಾವು ಯಾರೂ ನಿರೀಕ್ಷೆ ಮಾಡಿಲ್ಲ ಅವ್ರ ಗಟ್ಟಿಪನಕ್ಕೆ, ನಾವು ಯಾರೂ ನಿರೀಕ್ಷೆ ಮಾಡಿಲ್ಲ ಅಷ್ಟು ಬೇಗ ಅವ್ರು ಬಿಟ್ಟೋಗ್ತಾರಂತ. ಇಷ್ಟೇ ಭಗವಂತ ಅಂತಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಅವ್ರ ಕುಟುಂಬಕ್ಕೆ ಇದು ಸಹಿಸ್ಕೊಳ್ಳೋ ಶಕ್ತಿ ಕೊಳ್ಳಿ ಅಂತ ಭಗವಂತ ಅಂತ ಪ್ರಾರ್ಥನೆ ಮಾಡ್ತೀನಿ.
ಈಗ ಮತ್ತೆ ಮರ್ತ ಗೌರವಾರ್ಥ ಒಂದು ನಿಮಿಷ ಮೌನ ಆಚರಿಸ್ಬೇಕಂತ ಕೋರ್ತೇನೆ.
ಈ ಸದನವು ಅಂಗೀಕರಿಸಿದ ಸಂತಾಪ ಸೂಚನಾ ನಿರ್ಣಯದ ಪ್ರತಿಯನ್ನು ಮೃತರ ಕುಟುಂಬಕ್ಕೆ ಕಳುಹಿಸಲಾಗುವುದು. ಈಗ ಸದನವನ್ನು ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾರಂಭಿಸಲಾಗುವುದು.